ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ನಾಗರಿಕರ ಆಕ್ರೋಶ. ಹೆದ್ದಾರಿ ಕಾಮಗಾರಿ ತಡ ಮಾಡ್ತಿರುವ ಹೆದ್ದಾರಿ ಪ್ರಾಧಿಕಾರ, ಒಂದು ವರ್ಷ ಕಳೆದರೂ ಪೂರ್ಣಗೊಳ್ಳದ ಕಾಮಗಾರಿ, ಮರಗಳ ಮಾರಣ ಹೋಮ ಮಾಡಿದ ಹೆದ್ದಾರಿ ಪ್ರಾಧಿಕಾರ. ಈ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಮಾನವೀಯತೆಯೇ ಇಲ್ಲವಾಗಿದೆ. ದೇಶದಾದ್ಯಂತ ಇವರು ಹಾಕಿರುವ ಹೆದ್ದಾರಿಗಳ ಪಕ್ಕದಲ್ಲಿ ಈವರೆಗೆ ಹೆದ್ದಾರಿ ಪ್ರಾಧಿಕಾರವು ನೆಟ್ಟಿರುವ ಒಂದೇ ಒಂದು ಗಿಡ ಮರವಾಗಿಲ್ಲ. ಆದರೆ ಲಕ್ಷಾಂತರ ಮರಗಳ ಮಾರಣ ಹೋಮ ಮಾಡುವುದೇ ಇವರ ಕಾಯಕವಾಗಿದೆ. ನಗರದಲ್ಲಿ ಉಳಿದಿದ್ದ ಅಷ್ಟೋ ಇಷ್ಟೋ ಮರಗಳನ್ನು ಇಂದು ಹೆದ್ದಾರಿ ಪ್ರಾಧಿಕಾರ ಆಪೋಷಣ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಹೆದ್ದಾರಿ ಪ್ರಾಧಿಕಾರ ಎಂಬ ಎಮರೂಪಿ ಸಂಸ್ಥೆ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕರ ಕಾಮಗಾರಿ ಆರಂಭವಾಗಿ ವರ್ಷಗಳು ಉರುಳುತ್ತಿದ್ದರೂ ಕಾಮಗಾರಿ ಪೂರ್ಣಗೊಳಿಸದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈ ಹೆದ್ದಾರಿಯ ಅಕ್ಕಪಕ್ಕ ಇದ್ದ ಸಹಸ್ರಾರು ಮರಗಳ ಮಾರಣ ಹೋಮ ಮಾಡುವಲ್ಲಿ ಯಶಸ್ವಿಯಾಗಿದೆ. ಆದರೆ ಹೆದ್ದಾರಿಯ ಪಕ್ಕ ಒಂದೇ ಒಂದು ಮರ ಬೆಳೆಸಲು ಈ ಪ್ರಾಧಿಕಾರಕ್ಕೆ ಕನಿಷ್ಠ ಜ್ಞಾನ ಇಲ್ಲವಾಗಿದೆ. ಎಂತಹ ಹೆದ್ದಾರಿ ಪ್ರಾಧಿಕಾರ ಕಾಮಗಾರಿ ನೆಪದಲ್ಲಿ ದಿನಗಳನ್ನು ದೂಡುತ್ತಿದ್ದು ಪ್ರತಿನಿತ್ಯ ಅಪಘಾತಗಳು ನಡೆದು ಜನರು ಜೀವ ಕಳೆದುಕೊಳ್ಳುತ್ತಲೇ ಇದ್ದಾರೆ. ಒಂದ್ ಕಡೆ ಜನರ ಜೀವ, ಮತ್ತೊಂದು ಕಡೆ ಮರಗಳ ಮಾರಣ ಹೋಮದ ಮೂಲಕ ದಿನಗಳಲ್ಲದೆ ವರ್ಷಗಳನ್ನೇ ದೂಡುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಚಿಕ್ಕಬಳ್ಳಾಪುರ ನಗರದಲ್ಲಿ ಉಳಿದಿದ್ದ ಮರಗಳನ್ನು ಇಂದು ಆಪೋಷಣ ಪಡೆಯಿತು. ಅದೇ ಹೆದ್ದಾರಿ ಅಗಲೀಕರಣದ ನೆಪದಲ್ಲಿ ತಮಗೆ ಇಷ್ಟ ಬಂದಂತೆ ಅಗಲೀಕರಣ ಮಾಡಿರುವ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ತಮ್ಮ ಇಷ್ಟ ಬಂದಂತೆ ವಿದ್ಯುತ್ ಕಂಬಗಳನ್ನು ನೆಟ್ಟು ತಮ್ಮನ್ನ ಕೇಳುವವರೇ ಇಲ್ಲ, ಪ್ರಶ್ನೆ ಮಾಡುವವರಂತೂ ಇಲ್ಲವೇ ಇಲ್ಲ ಎಂಬಂತೆ ವರ್ತಿಸುತ್ತಿದೆ. ಪ್ರಸ್ತುತ ವರ್ಷದ ಮಾರ್ಚ್ ವೇಳೆಗೆ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಇದೇ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿ ಮಲ್ಲಿಕಾರ್ಜುನ್ ಎಂಬುವವರು ಕೊಚ್ಚಿಕೊಂಡಿದ್ರು. ಆದರೆ ಇವರಿಗೆ ಅಂಬಾಭವಾನಿ ಹೋಟೆಲ್ ಪಕ್ಕದಲ್ಲಿರುವ ಚಿನ್ನದಂಗಡಿ ಒಡೆಯಲು ಸಾಧ್ಯವಾಗಿಲ್ಲ. ಇಂತಹ ಹೆದ್ದಾರಿ ಪ್ರಾಧಿಕಾರದವರು ಹಾವು ಹೋಗುವಂತೆ ಅಡ್ಡಾದಿಡ್ಡಿ ಹಾಕಿರುವ ವಿದ್ಯುತ್ ಕಂಬಗಳಿಗೆ ಸಂಪರ್ಕ ಕಲ್ಪಿಸಲು ಇಂದು ಕಾಮಗಾರಿ ಆರಂಭಿಸಿದ್ದಾರೆ. ಪರಿಣಾಮ ಎಂಜಿ ರಸ್ತೆಯ ಅಕ್ಕಪಕ್ಕದಲ್ಲಿ ಕೆಲವೇ ಕೆಲ ಮರಗಳನ್ನು ಇಂದು ಕಡಿದು ಮುಗಿಸಿದ್ದಾರೆ. ಇನ್ನು ಒಂದು ವರ್ಷದ ಹಿಂದೆ ನಗರದ ಎಂಜಿ ರಸ್ತೆಯಲ್ಲಿ ಹೆದ್ದಾರಿ ಕಾಮಗಾರಿ ಆರಂಭಿಸಿದ್ದು, ಎಂಜಿ ರಸ್ತೆಯ ಅಕ್ಕಪಕ್ಕದಲ್ಲಿದ್ದ ಅಂಗಡಿಗಳವರೇ ಕಟ್ಟಡಗಳನ್ನು ತೆರವು ಮಾಡಿದ್ರು. ಹಾಗೆ ತೆರವು ಮಾಡೋದರಲ್ಲಿಯೂ ರಾಜಕೀಯ ಬೆರೆಸಿರುವ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಒಂದೊಂದು ಜಾಗದಲ್ಲಿ ಒಂದೊಂದು ಅಳತೆಗೆ ಕಟ್ಟಡಗಳನ್ನು ಕೆಡವಿದ್ದಾರೆ. ಇನ್ನು ಹೆದ್ದಾರಿ ಕಾಮಗಾರಿ ಕಾರಣ ಬೀದಿ ಬದಿ ವ್ಯಾಪಾರಿಗಳು ಎಂಜಿ ರಸ್ತೆಗೆ ಕಾಲಿಡಲು ಸಾಧ್ಯವಾಗದ ಸ್ಥಿತಿ ಇದ್ದು, ಹೆದ್ದಾರಿ ಪ್ರಾಧಿಕಾರದ ನಿರ್ಲಕ್ಷ್ಯದ ವಿರುದ್ಧ ಪ್ರತಿನಿತ್ಯ ಶಾಪ ಹಾಕ್ತಲೇ ಇದ್ದಾರೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಗಳ ಜಿಲ್ಲಾಧ್ಯಕ್ಷ ಚಿಕ್ಕಬಳ್ಳಾಪುರ. ಸುಮಾರು ಒಂದು ವರ್ಷಗಳಿಂದ ಇಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ ಬೀದಿ ರೋಡ್ಗಳು. ಈ ರೋಡುಗಳು ಸುಮಾರು ಒಂದು ವರ್ಷ ಆರು ತಿಂಗಳಾಗೈತೆ, ಇವತ್ತವರೆಗೂ ರೋಡ್ ಕ್ಲಿಯರ್ ಮಾಡಿಲ್ಲ. ಟ್ರಾಫಿಕ್ ತೊಂದರೆ ಆಗ್ತಾ ಇದೆ. ಮತ್ತು ನಮ್ಮ ಬೀದಿ ಬದಿ ವ್ಯಾಪಾರಸ್ಥಗಳು ಜಾಸ್ತಿ ತೊಂದರೆ ಆಗ್ತಾ ಇದೆ. ಯಾಕಂದರೆ ಇಲ್ಲಿ ಬೀದಿ ಬದಿ ವ್ಯಾಪಾರಸ್ಥಗಳು ಮಾಡೋಕ್ಕೆ ಮಳೆ ಬಂದರೆ, ನೀರು ಬಂದರೆ ಗಾಡಿಗಳು ತಳ್ಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇದ್ರ ಏನು ಏನಿದ್ರು ಇಲ್ಲಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಒಂದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಎಂ ಪಿ ಇದ್ದಾರೆ ಸುಧಾಕರ್ ಅವರು, ಬಂದು ಒಂದ್ಸಲಿ ರೌಂಡ್ ರೌಂಡ್ ಹೊಡ್ಕೊಂಡು ಹೋದ್ರು. ಈಗ ಮಳೆಗಳು ಬರ್ತಾ ಇರೋ ಕಾರಣದಿಂದ ಯಾರು ಬಂದು ಚೆಕ್ ಮಾಡ್ತಾ ಇಲ್ಲ. ಇಲ್ಲಿ ಎಷ್ಟು ತೊಂದರೆಗಳಾಗ್ತಾ ಇದಾವೆ, ಏನು ತೊಂದರೆಗಳಾಗ್ತಾ ಇದಾವೆ, ಬಂದು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಬಗೆಹರಿಸಿ ಕೂಡಲೇ ಏನು ಬೇಕಾದರೂ ಇಲ್ಲಿ ಕ್ರಮ ತಗೊಂಡು ಮತ್ತೆ ಇಲ್ಲಿ ಚರಂಡಿ ಮಾಡ್ತಾ ಇದ್ದಾರೆ. ಚರಂಡಿ ಅಲ್ಲಿ ಅಲ್ಲಿ ಸ್ವಲ್ಪ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದು ಏನೋ ಎಲೆಕ್ಷನ್ಗೋಸ್ಕರ ಏನೋ ಮಾಡ್ತಾ ಇದ್ದಾರೆ, ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ಎಲೆಕ್ಷನ್ ಇನ್ನು ಎರಡು ಮೂರು ವರ್ಷಗಳಲ್ಲಿ ಬರುತ್ತೆ. ಈ ಕಾರಣದಿಂದ ಇವರು ಸುಮ್ಮನೆ ಬರೋದು, ಊಟಕ್ಕಿಲ್ಲ ಆಟಕ್ಕಿಲ್ಲ ಅಂತೇಳಿ ಬಂದು ಇಲ್ಲಿ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕೂಡಲೇ ಬಂದು ಇಲ್ಲಿ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮೊದಲು ಇಲ್ಲಿ ರೋಡ್ ಕ್ಲಿಯರ್ ಮಾಡಿಕೊಡ್ಬೇಕು. ಟ್ರಾಫಿಕ್ ಜಾಸ್ತಿ ತೊಂದರೆ ಆಗ್ತಾ ಇದೆ, ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ. ಕಟಿಂಗ್ ಇಲ್ಲಿ ರೋಡ್ ಕಟಿಂಗ್ ಅಂತ ಹೇಳ್ತಾರೆ, ಬಂದು ಒಂದೊಂದು ಥರ ಒಂದೊಂದು ಥರ ಅಳತೆ ಮಾಡ್ತಾ ಇದ್ದಾರೆ. ಯಾವುದೇ ಥರ ಕ್ಲಿಯರ್ ಕಟ್ ಅಳತೆಯನ್ನು ಯಾವುದು ಕೊಟ್ಟಿಲ್ಲ. ಇವಾಗ ಎಲ್ಲೋ ಎಲ್ಲೋ ಕಟಿಂಗ್ ಅಂತ ಹೇಳ್ತಾರೆ, ಈಗ ರೆಡ್ ಕಟಿಂಗ್ ಅಂತ ಹೇಳ್ತಾರೆ. ಸುಮಾರು ಒಂದು ವರ್ಷ ಆರು ತಿಂಗಳಾಗೈತೆ. ಮತ್ತೆ ಯಾವ ಟೈಮಲ್ಲಿ ಯಾವಾಗ ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ. ಇವ್ರು ಬಂದು ಜನವರಿ ಕ್ಲಿಯರ್ ಮಾಡ್ತೀರಿ, ಮೂರು ತಿಂಗಳಲ್ಲಿ ಕ್ಲಿಯರ್ ಮಾಡ್ತೀರಿ ಅಂತೇಳಿ ಹೇಳಿದ್ದು ಇವತ್ತವರೆಗೂ ಕ್ಲಿಯರ್ ಮಾಡಿಲ್ಲ.
ಒಟ್ನಲ್ಲಿ ರಸ್ತೆ ಕಾಮಗಾರಿ ನೆಪದಲ್ಲಿ ಮರಗಳ ಮಾರಣ ಹೋಮವನ್ನೇ ಮಾಡಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಕನಿಷ್ಠ ಒಂದು ಮರವನ್ನು ಬೆಳೆಸಿಲ್ಲ. ಇಂತಹ ಅಧಿಕಾರಿಗಳು ನೂರಾರು ವರ್ಷಗಳ ಇತಿಹಾಸವಿದ್ದ ಅರಳಿ ಮರ ಸೇರಿದಂತೆ ಸಾವಿರಾರು ಮರಗಳನ್ನು ಕಡಿದು ಪರಿಸರ ಹಾನಿ ಮಾಡಿದ್ದು, ಹೆದ್ದಾರಿ ಕಾಮಗಾರಿ ನೆಪದಲ್ಲಿ ಅನೇಕ ಅಪಘಾತಗಳಿಗೂ ಕಾರಣರಾಗಿದ್ದಾರೆ. ಆದರೂ ಕಾಮಗಾರಿ ಮಾತ್ರ ಮುಗಿದಿಲ್ಲ. ಏನಾದರೂ ಕಾಮಗಾರಿಗೆ ವೇಗ ಹೆಚ್ಚಿಸಿ ಆದಷ್ಟು ಶೀಘ್ರದಲ್ಲಿ ಮುಗಿಸ್ತಾರಾ ಕಾದ್ ನೋಡಬೇಕಿದೆ.
ನನ್ನ ಹೆಸರು ಅಸ್ಲಂ ಪಾಷಾ, ಬೀದಿ ಬದಿ ವ್ಯಾಪಾರ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಕೂಡ ನಾನು. ಸ್ನೇಹಿತರೆ, ಅಧಿಕಾರಿಗಳೇ, ನಮ್ಮ ಚಿಕ್ಕಬಳ್ಳಾಪುರದ ಜಿಲ್ಲಾ ಆಡಳಿತಗಳೇ, ಸಮಯ ನಮ್ಮ ಎಮ್ ಜಿ ರೋಡನ್ನು ಒಂದು ವರ್ಷ ಆಯಿತು ಅಗಲೀಕರಣಕ್ಕೆ ಕೈ ಹಾಕಿ, ಆ ಅಗಲೀಕರಣ ಇದುವರೆಗೂ ನಡೀತಾನೇ ಇದೆ. ಜನರು ಪರದಾಟ ಬೀಳ್ತಾ ಇದೆ ಎಮ್ ಜಿ ರೋಡಲ್ಲಿ. ಪ್ರತಿಯೊಂದು ಅಳತೆ ಪ್ರಕಾರ ಯಾವ ಅಳತೆ ಹೊಡಿತಾ ಇದ್ದಾರೋ ಯಾರಿಗೂ ಗೊತ್ತಾಗ್ತಾ ಇಲ್ಲ ಸರಿಯಾಗಿ. ಒಂದೊಂದು ಸತಿ ಒಂದೊಂದು ಅಧಿಕಾರಿಗಳು ಮಾರ್ಕ್ಗಳು ಹೋಗ್ತಾ ಇದ್ದಾವೆ. ಚಿಕ್ಕಬಳ್ಳಾಪುರದಲ್ಲಿ ಇತಿಹಾಸ ಐವತ್ತು ವರ್ಷದಲ್ಲಿ ಐತ್ ಐವತ್ತು ವರ್ಷ ಆಗಬೇಕು ಆ ಥರ ಅಗಲೀಕರಣ ಮಾಡ್ರಿ, ಮಾಡಿದ್ರೆ ಇಲ್ಲ ಅಂದರೆ ಒಂದು
ಅಣ್ಣ ಮೈಕ್, ಅಣ್ಣ ಮೈಕ್ ಮೈಕ್ ಸೈಡ್ಗೆ ಐತೆ, ಸ್ವಲ್ಪ ಡೌನ್ ಮಾಡಿ.
ಒಂದು ಅಧಿಕಾರಿಗಳಿಗೆ ಇದನ್ನು ಒಂದು ವ್ಯವಸ್ಥೆ ಮಾಡಿ ಅಳತೆ ಮಾಡಿ ಎಷ್ಟು ಮಾಡಬೇಕು ಎಷ್ಟು ಹೊಡಿಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಕೈ ಹಾಕಿ. ಇದುವರೆಗೂ ಮಳೆ ಬಂತು, ಎಲ್ಲ ಬರ್ತೈತೆ, ಜನರು ನೀರು ಹೋಗ್ತಾನೆ ಇಲ್ಲ ಚರಂಡಿಗಳಲ್ಲಿ. ಎಮ್ ಜಿ ರೋಡಲ್ಲಿ ಕಸ ಕಡ್ಡಿ ತಗೊಂಬಂದಲ್ಲಿ ಹಾಕ್ತಾ ಇದ್ದಾರೆ. ಅಧಿಕಾರಿಗಳನ್ನ ಹೆಚ್ಚು ಎಚ್ಚೆಚ್ಕೊಳ್ಬೇಕು ದಯವಿಟ್ಟು ನೀವು. ಯಾಕಂದರೆ ನಮ್ಮ ಚಿಕ್ಕಬಳ್ಳಾಪುರ ಚಿಕ್ಕದಿರೋದು, ಆದಷ್ಟು ಬೇಗ ಎಮ್ ಜಿ ರೋಡು ಅಗಲೀಕರಣ ಮಾಡಿ ಸಾರ್ವಜನಿಕರಿಗೆ ಒಳ್ಳೇದು ಮಾಡ್ಬೇಕಂತೇಳಿ ಈ ಸಮಯದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
Marasanahalli Narayanaswamy, Royals Kannada.